ಸಿದ್ದರಾಮಯ್ಯಗೆ ಡಿಕೆ ಶಿವಕುಮಾರ್ಗೆ, ಜಮೀರ್ ಅಹಮದ್ಗೆ, ಜಿ ಪರಮೇಶ್ವರ್ಗೆ, ಪ್ರಿಯಾಂಕಾ ಖರ್ಗೆಗೆ, ಪ್ರಿಯಾಂಕಾ ಖರ್ಗೆಗೆ, ಹಿಂದೂಗಳ ಭಾವನೆಗೆ ಧಕ್ಕೆ ತರುವಂತ ಪ್ರಿಯಾಂಕಾ ಖರ್ಗೆಗೆ. ಆತ್ಮೀಯ ಬಂಧುಗಳೇ, 2 ವರ್ಷದಿಂದ ಸಿದ್ದರಾಮಯ್ಯ ನೇತೃತ್ವದ ಕಾಂಗ್ರೆಸ್ ಸರ್ಕಾರ ಈ ರಾಜ್ಯದಲ್ಲಿ ಆಡಳಿತವನ್ನು ಮಾಡ್ತಾ ಇದೆ. 2 ವರ್ಷದಿಂದ ನಮ್ಮ ಜನಸಾಮಾನ್ಯರಿಗೆ, ಕೂಲಿ ಕಾರ್ಮಿಕರಿಗೆ, ರೈತರಿಗೆ, ಒಟ್ಟಾರೆಯಾಗಿ ಜನಸಾಮಾನ್ಯರಿಗೆ ವಿರೋಧವಾಗಿರುವಂಥ ಕೆಲಸ ಕಾರ್ಯಗಳನ್ನು ಮಾಡ್ತಾ ಇರೋದನ್ನು ನೋಡ್ತಾ ಇದ್ದೇವೆ. ಇದ ಮನಗಂಡಂತ ಭಾರತೀಯ ಜನತಾ ಪಾರ್ಟಿಯ ರಾಜ್ಯಾಧ್ಯಕ್ಷರಾಗಿರುವಂಥ ಮಾನ್ಯ ವಿಜಯೇಂದ್ರ ಅವರು ಇಡೀ ರಾಜ್ಯದಲ್ಲಿ ಜನಾಕ್ರೋಶ ಯಾತ್ರೆಯನ್ನು ಮಾಡೋದ್ರ ಮೂಲಕ ಜನರಿಗೆ ಆಗಿರುವಂಥ ಕಷ್ಟಗಳನ್ನು, ಜನರಿಗೆ ಆಗಿರುವಂಥ ನೋವುಗಳನ್ನು ಪರಿಹರಿಸಲಿಕ್ಕೆ ಭಾರತೀಯ ಜನತಾ ಪಾರ್ಟಿ ಸದಾ ಸಿದ್ಧವಿದೆ ಎಂಬ ದೃಷ್ಟಿ ಇಟ್ಕೊಂಡು ಇವತ್ತು ಸಿದ್ದಾಪುರ ಮಂಡಲದಲ್ಲಿ ಪ್ರತಿ ಪಂಚಾಯಿತಿಯಲ್ಲಿಯೂ ಸರ್ಕಾರದ ವಿರುದ್ಧ ನಾವು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಈ ಒಂದು ಪ್ರತಿಭಟನೆಯಲ್ಲಿ ಉಪಸ್ಥಿತರಿರುವಂಥ ನಮ್ಮ ಬೇಡ್ಕಣಿ ಶಕ್ತಿ ಕೇಂದ್ರದ ಅಧ್ಯಕ್ಷರು, ಪಂಚಾಯತ್ ಸದಸ್ಯರಾಗಿರುವಂಥ ಈರಪ್ಪ ನಾಯ್ಕ ಅವರೇ, ಜಿಲ್ಲಾ ಯುವ ಮೋರ್ಚಾ ಕಾರ್ಯದರ್ಶಿಗಳಾಗಿರುವಂಥ ಸಂಜು ಅವರೇ, ಹಿರಿಯರಾಗಿರುವಂಥ ತಿಮ್ಮಪ್ಪಣ್ಣ ಅವರೇ, ಬೇಡ್ಕಣಿ ಎಲ್ಲ ನಮ್ಮ ಯುವಕರೇ ಮತ್ತು ನಮ್ಮ ಬೇಡ್ಕಣಿ ವ್ಯಾಪ್ತಿಯ ಸಂಬಂಧಪಟ್ಟಂತಹ ಬೂತ್ ಅಧ್ಯಕ್ಷರೇ, ಹಿರಿಯರಾಗಿರುವಂಥ ಗಣಪತಿ ಹೆಗಡೆಯವರೇ, ಉಳಿದಂಥ ಎಲ್ಲವರೇ, ಇಲ್ಲಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಬೇಡ್ಕಣಿಯಲ್ಲಿ ಪ್ರತಿಭಟನೆಯನ್ನು ಮಾಡ್ತಿರುವಂಥ ಉದ್ದೇಶ ಬಹುಶಃ ಜನರಿಗೆ ಒಂದು ರೀತಿ ಕಗ್ಗಂಟಾಗಿರ್ಬೋದು. ಯಾಕಂತಂದ್ರೆ ಭಾರತೀಯ ಜನತಾ ಪಾರ್ಟಿಯ ಬೆಂಬಲಿತರ ಒಂದು ಆಡಳಿತ ಇವತ್ತು ಬೇಡ್ಕಣಿ ಪಂಚಾಯಿತಿಯಲ್ಲಿ ಇದೆ. ಯಾಕೆ ಇವರು ಪ್ರತಿಭಟನೆ ಮಾಡ್ತಾ ಇದ್ದಾರೆ, ಇವ್ರದ್ದೇ ಆಡಳಿತ ಇದೆಯಲ್ಲ ಇಲ್ಲಿ ಅಂತ ಜನರಿಗೆ ಅನ್ಸ್ಬೋದು. ಆದ್ರೆ ನಾವಿವತ್ತು ಪ್ರತಿಭಟನೆ ಮಾಡ್ತಾ ಇರುವಂತ ಉದ್ದೇಶ, ಸರ್ಕಾರ ಪಂಚಾಯಿತಿಗೆ ಜನಸಾಮಾನ್ಯರಿಗೆ ಏನು ಸವಲತ್ತುಗಳನ್ನು ಕೊಡಬೇಕಾಗಿತ್ತು ಅದ್ಯಾವುದನ್ನು ಕೊಡದೆ ಇವತ್ತು ಜನರನ್ನ ಒಂದು ಅಧೋಗತಿಗೆ ಒಯ್ತಾ ಇರೋದನ್ನ ನಾವು ನೋಡ್ತಾ ಇದ್ದೇವೆ. ಹಿಂದಿನ ದಿವಸದಲ್ಲಿ ಮನೆ ನಂಬರ್ ಕೊಡಬೇಕಾದಂಥ ಸಂದರ್ಭದಲ್ಲಿ, ತಂದೆ ತೀರ್ಕೊಂಡಂಥ ಸಂದರ್ಭದಲ್ಲಿ ಮಗನಿಗೆ ಆದಷ್ಟು ಬೇಗನೆ ಮನೆ ನಂಬರ್ ಸಿಗುವಂಥ ವ್ಯವಸ್ಥೆ ಇತ್ತು. ಆದ್ರೆ ಇಂದಿನ ಪರಿಸ್ಥಿತಿ ಏನಾಗಿದೆ ಅಂತಂದ್ರೆ ಅದು ಯಾವುದೂ ಸಿಗದಿರುವಂಥ ಪರಿಸ್ಥಿತಿ ಒಂದು ಉದ್ಭವ ಆಗಿದೆ. ಮೊದಲು ನಮ್ಮ ಸರ್ಕಾರ ಇರುವಂಥ ಸಂದರ್ಭದಲ್ಲಿ ಆಧಾರ್ ಕಾರ್ಡ್ ಆಧಾರದ ಮೇಲೆ ನಾವು NOC ಅನ್ನು ಕೊಡ್ತಾ ಇದ್ದೀವಿ ಕರೆಂಟಿಗೆ. ಇವತ್ತು ಯಾವುದೇ ಒಂದು ದಾಖಲಾತಿಯನ್ನು ಕೊಟ್ಟರು ಸಹ NOC ಕೊಡ್ತಾ ಇಲ್ಲ. ಅದರ ಜೊತೆಯಲ್ಲಿ ಇವತ್ತು ಬಸವ ವಸತಿ ಯೋಜನೆಯ ಮನೆಗಳನ್ನ 2 ವರ್ಷ ಆಯ್ತು ಸರ್ಕಾರ ಬಂದು ಯಾವುದೇ ರೀತಿಯ ಮನೆಗಳನ್ನ ಜನಸಾಮಾನ್ಯರಿಗೆ ಕೊಡ್ತಾ ಇಲ್ಲ. ಕೊಟ್ಟಿರುವಂತ ಭಾರತೀಯ ಜನತಾ ಪಾರ್ಟಿ ಅಧಿಕಾರದಲ್ಲಿ ಇದ್ದಂತ ಸಂದರ್ಭದಲ್ಲಿ ಕೊಟ್ಟಿರುವಂತ ಮನೆಗಳ ಬಿಲ್ಲು ಸಹ ಇವತ್ತು ಆಗ್ತಾ ಇಲ್ಲ. ಈ ಸಂದರ್ಭದಲ್ಲಿ ಆಡಳಿತ ಪಾರ್ಟಿಯ ಶಾಸಕರಾಗಿರುವಂತ BR Patil ರವರು ಹೇಳ್ತಾರೆ, ಬಸವ ವಸತಿ ಮನೆಯನ್ನ ತೆಗೆದುಕೊಳ್ಬೇಕಾದ್ರೆ ಅವರ ಅಧಿಕಾರಿಗಳಿಗೆ, ಅವರ ಸಚಿವರಿಗೆ ಲಂಚವನ್ನ ಕೊಡ್ಬೇಕಂತ. ಆಡಳಿತ ಪಾರ್ಟಿಯ ಶಾಸಕರು ಈ ರೀತಿ ಹೇಳುವಂತ ಸಂದರ್ಭದಲ್ಲಿ ಜನಸಾಮಾನ್ಯರು ಅರ್ಥ ಮಾಡ್ಕೊಳ್ಬೇಕು.